Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವಾಗ ಟೈಮ್ 7 ಗಂಟೆ ಆಯಿತು. ಇದು ಗುರುವಾರದ ವಿಡಿಯೋ. ಸೊ ಗುರುವಾರದ ವಿಡಿಯೋ. ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸೊಪ್ಪು ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವೀಟಿನೂ ಕೂಡ ನನ್ನ ಜೊತೆಲೇ ಕೂತ್ಕೊಂಡಿದ್ದಾಳೆ. ಅವಳಿಗೆ ಎಷ್ಟು ದೂರ ಕೂರಿಸಿದ್ರೂ ಅವಳು ಕೂತ್ಕೊಳಲ್ಲ, ಹತ್ರನೇ ಬಂದು ಕೂತ್ಕೊಂಡಿರ್ತಾಳೆ. ಸೊ ಇದು ಹಬ್ಬಕ್ಕೆಲ್ಲ ತರಕಾರಿ ಎಲ್ಲ ತೊಗೊಂಡು ಬರೋಕ್ಕೆ ನನ್ನ ಚಿಕ್ಕ ಮಗ ಹೋಗಿದ್ದಾನೆ. ನಾನು ಸೊಪ್ಪಿತ್ತು ತೊಗೊಂಡು ಬಂದಿರೋದು, ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾರೂ ಮನೇಲಿಲ್ಲ. ನಮ್ಮ ದೊಡ್ಡ ಮಗ ಪಾತ್ರೆ ತೊಳಿಲಿಕ್ಕೆ ಕೊಟ್ಟು ಬಂದಿದ್ದೀನಿ, ಸ್ವಲ್ಪ ಪಾತ್ರೆ ಇತ್ತು, ಅವ್ನು ತೊಳಿತಾ ಇದ್ದಾನೆ. sweety ನಾನು ಕೂಡ ಇಬ್ಬರು ಕೂತ್ಕೊಂಡು ಸೊಪ್ಪು ಕ್ಲೀನ್ ಮಾಡ್ಕೊತ ಕೂತಿದ್ದೀವಿ. ಸೊ ಅವಳು ನೋಡಿ, ಬಾ ನನ್ನ ತೊಡೆ ಮೇಲೆ ಕೂತ್ಕೊ ಅಂತ ಹೇಳಿದ್ರೆ ನೀಟಾಗಿ ಬಂದು ಕೂತ್ಕೊತಾಳೆ ಅವಳು. ಚಿಕ್ಕ ಮಕ್ಳಕ್ಕಿಂತ ಹೆಚ್ಚು ಅವಳು ಕೂತ್ಕೊಂಡ್ಲು ನನ್ನ ತೊಡೆ ಮೇಲೆ ಬಂದು. ಇಲ್ಲಾಂದರೆ ಸೊಪ್ಪು ದಂಟು ಕೊಡಬೇಕವಳು, ಜಕ್ಕೋ ಅಂತ ಕೂತ್ಕೊಂಡಿರ್ತಾಳೆ. ಸೊ ನಾನಿಲ್ಲಿ ಎತ್ಕೊಂಡು ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಅವಳು ಇವಾಗ ಅವ್ರ ಪಪ್ಪ ಬರೋ ಟೈಮ್ ಆಯ್ತಲ್ವಾ, ಏನಾದರೂ ಸ್ವಲ್ಪ ಡೋರ್ ಶಬ್ದ ಆಯಿತು ಅಂದರೆ ಅವಳಿಗೆ ಅವ್ರ ಪಪ್ಪ ಬಂದರು ಅನ್ನೋ ಫೀಲ್ ಆಗುತ್ತೆ. ಸೊ ಅಲ್ಲಿ ಓಡೋಗ್ತಾಳೆ, ಮತ್ತೆ ಬರ್ತಾಳೆ. ಅವಳಿಗೆ ಇದ್ರ ಕಡ್ಡಿ ಕೊಡಬೇಕು, ಕೊತ್ತಂಬರಿ ಆ ಥರ ಕಡ್ಡಿ ಇರುತ್ತಲ್ಲ, ದಪ್ಪ ದಪ್ಪ ಕಡ್ಡಿ, ಅದನ್ನು ಕೊಡಬೇಕು. ನಾನಿಲ್ಲಿ ಸ್ವಲ್ಪನ ಕ್ಲೀನ್ ಮಾಡಿ ಪೇಪರಲ್ಲಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ, ಅದು ಫ್ರೆಶ್ಶಾಗೇ ಇರುತ್ತೆ ಚೆನ್ನಾಗಿ. ಸೊ ಇನ್ನು ಸ್ವಲ್ಪನ ನಾನು ಪುದೀನ ಮತ್ತು ಶುಂಠಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ ಹಾಕಿ ಅದು ನಾನು ಗ್ರೀನ್ ಚಟ್ನಿ ಮಾಡಿ ಇಟ್ಬಿಡ್ತೀನಿ ಫ್ರಿಜ್ಜಲ್ಲಿ. ಯಾವಾಗಾದರೂ ಇವಾಗ ಬೋಂಡ ಬಜ್ಜಿ ಮಾಡಿದರೆ, ಇಲ್ಲಾಂದರೆ ಬೇರೆ ಏನಾದರೂ ಮಾಡಿದರೆ ಗ್ರೀನ್ ಚಟ್ನಿ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಪುದೀನ ಚಟ್ನಿನ, ಗ್ರೀನ್ ಚಟ್ನಿನ ಮಾಡಿ ಇಟ್ಟಿರ್ತೀನಿ. ಯಾವಾಗ್ಲೂ ಇರುತ್ತೆ. ವಾರಕ್ಕೊಂದು ಸರಿ ನಾನು ವಾರದಲ್ಲಿ 2 ಸರಿ 3 ಸರಿ ಆ ಥರ ಮಾಡಿ ಇಟ್ಬಿಡ್ತೀನಿ. ಅದನ್ನು ಬೇಗ ಖಾಲಿ ಆಗುತ್ತೆ ನಮ್ಮ ಮನೇಲಿ ಗ್ರೀನ್ ಚಟ್ನಿ. ಸೊ ಈ ಥರ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇದು ನನಗೆ 1 ವೀಕಿಗೆ ಫ್ರೆಶ್ ಆಗಿರುತ್ತೆ. ಟಿಶ್ಯೂ ಪೇಪರಲ್ಲಿ ಕೂಡ ಸುತ್ತಿ ಇಡ್ಬೋದು, ಚೆನ್ನಾಗಿರತ್ತೆ. sweety ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಯಾರು ಜೊತೇಲಿಲ್ಲ ಆದರೆ ಹೀಗೆ ಕುತ್ಕೊಂಡಿರೋದು ಅವಳು. ಮಾತಾಡಿಸ್ತಾ ಇದ್ದೀನಿ ನಾನು, ಮಾತಾಡ್ತಾ ಇದ್ದಾಳೆ. ಪಪ್ಪ ಬಂದರು ಅಂದರೆ ಅವಳಿಗೇನೋ ಒಂಥರ ಹೋಗೋದು ಬರೋದು, ಹೋಗೋದು ಬರೋದು, ಬಾಗಿಲು ನೋಡೋದು. ಬಂದರು ನಮ್ಮ ಮನೆಯವರು, ಬಂದರು. ಬಂದ ತಕ್ಷಣವೇ ಅವಳು ಒಂದು ಸ್ವಲ್ಪ ಮುದ್ದಾಡಿಬಿಡ್ಬೇಕು ಅವರು.
ಮುದ್ದಾಡ್ತಾ ಇದ್ದಾರೆ ಅವಳನ್ನು. ಅವಳು ಸ್ವಲ್ಪ ಬಂದ ತಕ್ಷಣವೇ ಅವರನ್ನು ಎತ್ಕೊಳೋ ತನಕ ಬಿಡಲ್ಲ, ಆ ಥರ ಮಾಡ್ತಾಳೆ. ನಮ್ಮ ನಿಜವಾಗ್ಲೂ ಹೋದ ಜನ್ಮದಲ್ಲಿ ಅವಳಿಗೆ ನಮ್ಮ ಮಗುವಾಗಿ ಹುಟ್ಟಿದ್ಲು ಅಂತ ಅನಿಸುತ್ತೆ. ಅದಕ್ಕೆ ಈ ಜನ್ಮದಲ್ಲಿ ಅವಳಿಗೆ ಇಷ್ಟು ಪ್ರೀತಿ ಕೊಟ್ಟು ನಮ್ಮ ಮನೆಯವ್ರು ನೋಡ್ಕೊತಾರೆ. ನಮ್ಮ ಮನೆಯವ್ರಿಗೂ ಅಷ್ಟೇ, ಅವಳು ಅಂದರೆ ತುಂಬ ಇಷ್ಟ. ಬಂದ ತಕ್ಷಣ ಅವಳು ಎಷ್ಟು ಅವಳು ಇದು ಮಾಡ್ತಾಳೆ ಅಂದರೆ ಅಷ್ಟು ಮುದ್ದಾಡ್ತಾಳೆ ಅವಳು. ಸ್ವಲ್ಪ ಹೊತ್ತು ಅವಳ ಹತ್ರ ತಮಾಷೆ ಮಾಡಿಬಿಟ್ಟು, ನಮ್ಮ ಮನೆಯವ್ರಿಗೆ ಹೇರ್, ತಲೆಯಲ್ಲಿ ಹೇರ್ ಹೋಗಿಬಿಟ್ಟಿದೆ, ಇಷ್ಟು ಬಾಂಡ್ಲಿ ಕಾಣ್ತಾ ಇದೆ. ಸೊ ನಮ್ಮ ಮನೆಯವ್ರಿಗೆ ಹೇಳಿದೆ, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಇಲ್ಲ ಸ್ನಾನ ಮಾಡ್ಕೊಂಡು ಬನ್ನಿ, ಬ್ಲ್ಯಾಕ್ ಟೀ ಮಾಡ್ತೀನಿ ಅವರಿಗೆ, ಲೆಮನ್ ಹಾಕಿ ಬ್ಲ್ಯಾಕ್ ಟೀ ಬೇಕಂತೆ ಅವರಿಗೆ. ಸೊ ಮಾಡಿಕೊಡೋಣ ಅಂತ. ಪಾಂಡ್ಸ್ ಕ್ರೀಮು ಸ್ವಲ್ಪ ಕೈ ಇತ್ತು, ಅದು ಖಾಲಿ ಆಗಿತ್ತು, ಇವಾಗ ತಗೊಂಡ್ಬಂದು ಕೊಟ್ಟ ಅವನು. ಮತ್ತೆ ದೊಡ್ಡವನು ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ನೀಟ್ ಮಾಡಿ ಬಂದಿದ್ದಾನೆ ಅವನು. ಸೊ ಇವರು ನಾನು ಅಂಗಡಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅವಳಿಗೆ ತಮಾಷೆ ಮಾಡ್ತಾ ಇದ್ದಾರೆ, ನಾನು ಅಂಗಡಿಗೆ ಹೋಗ್ತೀನಿ ಅಂತ. ಅವಳು ನೋಡಿ, ನಾನು ಬರ್ತೀನಿ, ನಾನು ಬರ್ತೀನಿ ಪಪ್ಪ, ನಾನು ಬರ್ತೀನಿ ಪಪ್ಪ ಅಂತ ಅವಳು ಇರ್ಬೋದು. ಅವಳಿಗೆ ಅಂಗಡಿಗೆ ಹೋಗ್ತೀನಿ ಅಂಗಡಿಗೆ ಹೋಗ್ತೀನಿ ಅಂತ ಅವ್ರು ತಮಾಷೆ ಮಾಡೋದು. ಅವಳು ಕೈ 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 ಅಂತ ಕೂಗ್ತಾಳೆ ಅವಳು, ಅಂದರೆ ನಾನು ಬರ್ತೀನಿ ಅಂತ ಹೇಳಿ ತಮಾಷೆ ಮಾಡ್ತಾನೇ ಇದ್ದರು. ನೀನೇನಕ್ಕೆ ಬರ್ತೀಯ ಅಂಗಡಿಗೆ ಅಂತ. ಅವಳು ನಾನು ಅಂಗಡಿಗೆ ಬರ್ತೀನಿ ಅಂತ. ಚಿಕ್ಕ ಮಗ ತರಕಾರಿ ತರಲಿಕ್ಕೆ ಹೋಗಿದ್ದಾನಲ್ವ, ಅವರು ಕೆಳಗಡೆ 4ನೇ ಫ್ಲೋರ್ ಕೆಳಗಡೆ ಬಂದ್ರೂ ಅವಳಿಗೆ ಗೊತ್ತಾಗತ್ತೆ. ಅವ್ರ ಬೈಕ್ ಸೌಂಡು 4ನೇ ಫ್ಲೋರಿಗೆ ಅವಳಿಗೆ ಹೆಂಗೆ ಗೊತ್ತಾಗತ್ತಂತ ಗೊತ್ತಿಲ್ಲ. ಬಟ್ ಅವ್ನು ಬಂದ ತಕ್ಷಣ ಅವನಿನ್ನೂ ಕೆಳಗಡೆನೇ ಇರ್ತಾನೆ, ಅವಾಗಲೇ ಬಾಗಿಲು ತೆಗೀರಿ ಅಂತ ಈ ಥರ ಮಾಡ್ತಾ ಇರ್ತಾಳೆ ಅವಳು. ಅವ್ರ ಜೊತೆಲಿ ಆಟ ಆಡ್ತಾ ಇದ್ಲು. ಅವಳು ಅಷ್ಟೇ ಕೆಳಗಡೆ ಇಳಿಯೋದು ಹತ್ತೋದು. ಸೊ ನಾನಿಲ್ಲಿ ಬ್ಲ್ಯಾಕ್ ಟೀ ಮಾಡೋಣ ಅಂತ ಇಟ್ಟಿದ್ದೀನಿ. ನಮಗಲ್ಲಿ ಟ್ರೈಪೋಡ್ ಇಡಲಿಕ್ಕೆ ಎಲ್ಲೂ ಜಾಗನೇ ಇಲ್ಲ. ಸೊ ಅದು ಇನ್ನೊಂದು ಬರುತ್ತೆ ಉದ್ದದು ಟ್ರೈಪೋಡು, ಅದನ್ನು ತೊಗೊಳ್ಬೇಕು. ಯಾಕಂದರೆ ಅಲ್ಲಿ ದೂರದಲ್ಲಿ ಇಟ್ಟರೆ ಫುಲ್ಲು ನಾವೇನು ಮಾಡ್ತೀವಿ ಎಲ್ಲ ಗೊತ್ತಾಗುತ್ತೆ. ಇದೇನು ಅಂದರೆ ಹತ್ತಿರದಲ್ಲೇ ಇಟ್ಕೋಬೇಕು, ಸ್ವಲ್ಪ ಬಾಡಿ ಕಾಣಿಸುತ್ತೆ ಅಷ್ಟೇ.
ಅವ್ರಿಗೊಂದು ಬ್ಲ್ಯಾಕ್ ಟೀ ಮಾಡಿ ಚಪಾತಿ ಮಾಡಬೇಕು. ಸ್ವಲ್ಪ ರಸಮ್ ಮತ್ತು ನುಗ್ಗೆಕಾಯಿ ಆಲೂಗಡ್ಡೆ ಎಲ್ಲ ಹಾಕಿ ಹಾಗೇ ಪಲ್ಯ ಮಾಡ್ತಾರೆ, ಚೆನ್ನಾಗಿರುತ್ತೆ ಅದು. ಅದು ನಾನು ಮಧ್ಯಾಹ್ನ ಮಾಡಿದ್ದೆ, ಅದು ಸ್ವಲ್ಪ ಇದೆ. ಬ್ಲ್ಯಾಕ್ ಟೀಗೆ ಸ್ವಲ್ಪ ಲಿಂಬೆಹಣ್ಣು ಹಾಕಿ ಕುಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅವರಿಗೆ ಗ್ರೀನ್ ಟೀ ಎಲ್ಲ ಲೆಮನ್ ಟೀ, ಸೊ ಅದನ್ನು ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಚಿಕ್ಕ ಮಗ ಬಂದ ತರಕಾರಿ ಎಲ್ಲ ತೊಗೊಂಡು, ನಮ್ಮ ಮನೆಯವರು ಅದನ್ನೆಲ್ಲ ತೆಗಿತಾ ಕುತ್ಕೊಂಡಿದ್ದಾರೆ, ನಾನು ಕುತ್ಕೊಂಡಿದ್ದೀನಿ. sweety ಮಾತ್ರ ಅವಳು ಎಲ್ಲಿ ಆ ಕಡೆ ಎಲ್ಲಿ ಕೂರಿಸಿದ್ರು ಕುತ್ಕೊಳಲ್ಲ, ಅವಳು ಅಲ್ಲೇ ಬೇಕಾದರೆ ನೀವು ಎಷ್ಟು ದೂರ ಅವಳನ್ನು ಸರ್ಸ್ರಿ, ಬಟ್ ಅಲ್ಲೇ ಬಂದು ಕುತ್ಕೊತಾಳೆ ಅವಳು, ಬೇಕಂತಲೇ ಮಾಡೋದು. ತರಕಾರಿ ಎಲ್ಲ ತೊಗೊಂಡು ಬಂದಿದ್ರು, ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ, ಈರುಳ್ಳಿ ಇರಲಿಲ್ಲ, ನೂಡಲ್ಸು, ಕೊತ್ತಂಬರಿ, ಸಾರಿ ಪುದೀನ, ಅಲಸಂದೆಕಾಯಿ, ಕೋಸು, ಟೊಮೊಟೊ. ಸ್ವಲ್ಪ ಟೊಮೊಟೊ ಕಮ್ಮಿ ಆಗಿದೆ. ಈರುಳ್ಳಿ ಮಾತ್ರ 60 ರೂಪಾಯಿ, 80 ರೂಪಾಯಿ. ಟೊಮೊಟೊ ಮಾತ್ರ ಒಂದು 30 ರೂಪಾಯಿ ಕಮ್ಮಿ, 30 ರೂಪಾಯಿ ಕೆಜಿ ಆಗಿದೆ. ಸೊ ಇದೆಲ್ಲ ತರಕಾರಿ ತೊಗೊಂಡು ಬಂದರು. ಬದನೆಕಾಯಿ ನೋಡಿ, ಅವಳು ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ನೀನೇನು ನಾಯಿನೋ ನಾಯಿ ಮರಿನೋ ಇಲ್ಲ ಕುರಿ ಮರಿನೋ ಗೊತ್ತಾಗ್ತಾ ಇಲ್ಲ ನನಗೆ. ಅವಳಿಗೆಲ್ಲ ಬೇಕು ರೀ, ಎಲ್ಲ ಬೇಕು, ಏನು ಕೊಟ್ಟರು ಬೇಡ ಅಂತ ಹೇಳಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ ನಮ್ಮ ಮನೆಯವರು. ಎಲ್ಲ ತಿಂತಾಳೆ. ಕೋಸು, ಎಲೆ ಕೋಸನ್ನು ತಿನ್ಕೋ ಅಂತ ಕುತ್ಕೊಂಡಿದ್ದಾಳೆ. ಆ ಕಡೆ ದೂರ ಅಲ್ಲಿ ಹೋಗಿ ಕುತ್ಕೋ ಅಂತ ಹೇಳಿದ್ರೆ ಅವಳು ಬರ್ತಾಳೆ ಮತ್ತೆ. ಸೊ ತರಕಾರಿ ಎಲ್ಲ ತೆಗ್ದಿಟ್ಬಿಟ್ಟು ಚಪಾತಿ ಮಾಡಬೇಕು. ತರಕಾರಿ ಇವಾಗ ಮಳೆ ಅಲ್ವಾ, ಸ್ವಲ್ಪ ರೇಟ್ ಆಗಿಬಿಟ್ಟಿದೆ ಎಲ್ಲ ತರಕಾರಿ. ಸೊ ಇನ್ನು ಹಬ್ಬಕ್ಕೆ ತರಕಾರಿ ತರಲೇಬೇಕು. ತರಕಾರಿ ಇರಲಿಲ್ಲ, ಈರುಳ್ಳಿ ಎಲ್ಲ, ಸೌತೆಕಾಯಿ, ಇದು ಬೀಟ್ರೋಟ್ನ ಆ ಥರ ಇದೆ ಅಲ್ವ, ಏನದು ಎಲೆ ಎಲೆ, ಅದು ಸ್ವಲ್ಪ ಕಟ್ ಮಾಡಿ ಇಡಬೇಕು. ಇಲ್ಲಾಂದರೆ ಅದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದು ಸ್ವಲ್ಪ ಕರಗ್ದಂಗೆ ಆಗುತ್ತಲ್ವ, ಬೇರೆ ತರಕಾರಿ ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಈ ಥರ ಕಟ್ ಮಾಡಿ ಇಟ್ಬಿಡಬೇಕು. ಅವಳು ಮಾತ್ರ ಸರಿಯಲ್ಲ ನೋಡಿ, ಅಲ್ಲೇ ಬಂದು ಕುತ್ಕೋಬೇಕು ಅವಳು.
ಸೊ ತರಕಾರಿ ಎಲ್ಲ ಹಾಕಾಯಿತು. ನಾನು ನುಗ್ಗೆಕಾಯಿನ ಈ ಥರ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಬಿಡ್ತೀನಿ ನಾನು, ಒಂದು ಪ್ಯಾಕ್ ಮಾಡಿ. ನನಗೆ ಬೇಗ ಆಗುತ್ತೆ, ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಬೇಕಲ್ವ, ಆವಾಗ ನನಗೆ ಈಸಿ ಆಗುತ್ತೆ. ಸೊ ಅದರಿಂದ ನಾನು ಕಟ್ ಮಾಡಿ ಈ ಥರ ಕ್ಲೀನ್ ಮಾಡಿ ಕವರಲ್ಲಿ ಹಾಕಿ ಇಟ್ಟುಬಿಡ್ತೀನಿ, ಚೆನ್ನಾಗಿರುತ್ತೆ. ಯಾಕಂದರೆ ಬೆಳಗ್ಗೆನೇ ನನ್ನ ಮನೆಯವರಿಗೆ 1 ಗಂಟೆಗೆಲ್ಲ ಊಟ ಕೊಡಬೇಕು, ಬೆಳಗ್ಗೆ ನಾಷ್ಟ ಆಗಬೇಕು, ತುಂಬ ಗಡಿಬಿಡಿ ಆಗಿಬಿಡುತ್ತೆ ಆವಾಗ. ಅಂದರೆ ಬೇಗ ಬೇಗ ಮಾಡಬೇಕಾಗುತ್ತಲ್ವ, ಅದಕ್ಕೋಸ್ಕರ ಈ ಥರ ತೆಗ್ದಿಟ್ಬಿಟ್ರೆ ನನಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಕ್ಲೀನ್ ಮಾಡಿ ಫ್ರೀ ಇದ್ದಾಗ ತರಕಾರಿ ಎಲ್ಲ ನೈಟಲ್ಲೇ ಕಟ್ ಮಾಡಿ ಇಟ್ಕೊತೀನಿ ನಾನು. ಈ ಕಸ ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಬೆಲ್ಲ ನೋಡಿ ಅಲ್ಲಿ ಕ್ಯಾನ್ ಇದೆ. ನಮ್ಮ ಮನೆಯವರು ಕಲ್ಕತ್ತಾ ಹೋಗುವಾಗ ನಾವು 20 kg ಬೆಲ್ಲ ತರಿಸಿದ್ವಿ ಅಲ್ಲ, ಅದೇ ಅದು ಅಷ್ಟು ಖಾಲಿಯಾಗಿದೆ. ಸೊ ಮಧ್ಯಾಹ್ನದ ಸ್ವಲ್ಪ ಟೊಮೊಟೊ ರಸಮ್ ಇದೆ, ಅನ್ನ ಇದೆ. ಸೊ ಚಪಾತಿ ಮಾಡ್ಕೊಳ್ಳೋಣ, ಸ್ವಲ್ಪ ಪಲ್ಯ ಇದೆ. ಇದು ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ತಾರಲ್ವ, ಆತೆ ಚೆನ್ನಾಗಿರತ್ತೆ ಅದು. ನಮ್ಮ ಮನೆಯವ್ರಿಗೆ ಚಪಾತಿ ಈ ಥರ ಚಪಾತಿ ಲಟ್ಸಿ ಕೊಡೋದು ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ರು ಯಾವಾಗಲೂ ನಾನು ಲಟ್ಟಿಸ್ತೀನಿ, ನೀನು ಫ್ರೈ ಮಾಡು ಅಂತ ಇರ್ತಾರೆ. ಅಕ್ಷಯ್ sweety ಜೊತೆಲಿ ಆಟ ಆಡ್ತಾ ಕುತ್ಕೊಂಡಿದ್ದಾನೆ. ಸೊ ನಾನು ನಮ್ಮ ಮನೆಯವರು ಚಪಾತಿ ಮಾಡ್ಕೊಂಡ್ವಿ. ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಟಿದ್ದೆ, ದೇವ್ರ ದೀಪ. ಬೆಳಗ್ಗೆ ಶನಿವಾರ ಅಲ್ವಾ ಪೂಜೆ, ನಾಗರ ಪಂಚಮಿ ಹಬ್ಬ. ಸೊ ಆವಾಗ ಬೆಳಗ್ಗೆನೇ ನನಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಪಟ ಪಟ ಅಂತ ಹೇಳಿ, ಬಂದರೆ ಬೇಗ ಬೇಗ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಸೊ ಅದನ್ನೆಲ್ಲ ತೊಳೆದು ಕೊಟ್ಟಿದ್ದೆ. ಅದು ಒರೆಸಿಟ್ಬಿಟ್ರೆ ನೀಟಾಗಿರುತ್ತೆ. ಒರೆಸಿಲ್ಲ ನೀರಿದ್ದರೆ ಅದು ಮತ್ತೆ ದೀಪಗಳೆಲ್ಲ ಬೆಳಗ್ಗೆ ತನಕ ಮತ್ತೆ ಕಪ್ಪಗಾಗ್ಬಿಡುತ್ತೆ. ನಮ್ಮ ಮನೆಯವ್ರು ತೋರಿಸ್ತಾಯಿದ್ರು ನೀಟಾಗೆಲ್ಲ ಒರೆಸಿ ಇಟ್ಟಿದ್ದೀನಿ ಅಂತ ಹೇಳಿ. ನಾನಿನ್ನು ದೇವ್ರ ದೀಪಗಳೆಲ್ಲ ತೆಗ್ದಿಟ್ಟಿದ್ದೀನಿ, ಯಾಕಂದರೆ ತೊಳೆಯೋಕ್ಕಾಗಲ್ಲ, ತುಂಬ.